ಬಾಗಲಕೋಟೆ ಜಿಲ್ಲೆಯ ಹಿಪ್ಪರ್ಗಿ ಬ್ಯಾರೇಜ್ನ ಇಪ್ಪತ್ತೆರಡನೇ ಗೇಟ್ ಮುರಿದ ಪರಿಣಾಮವಾಗಿ ನೀರು ಪೋಲಾಗುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಅಬಕಾರಿ ಇಲಾಖೆ ಸಚಿವ ಆರ್ ವಿ ತಿಮ್ಮಾಪುರ್ ಹಾಗೂ ಬಾಗಲಕೋಟೆ ಜಿಲ್ಲಾಧಿಕಾರಿ ಸಂಗಪ್ಪ ಮತ್ತು ಜಮಖಂಡಿ ಹಾಗೂ ರಬಕವಿ ಬನಹಟ್ಟಿಯ ತಹಶೀಲ್ದಾರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಆರ್ ಬಿ ತಿಮ್ಮಾಪುರ್ ಅವರು, ಗೇಟ್ಗಳು ಹಳೆಯದಾಗಿದ್ದರಿಂದ ಈ ರೀತಿ ಆಗಿದೆ. ಆದರೆ ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಲು ಸೂಚಿಸಲಾಗಿದ್ದು, ಜೊತೆಗೆ ದುರಸ್ತಿ ಕಾರ್ಯಕ್ಕೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಈಗಾಗಲೇ ದುರಸ್ತಿ ಕಾರ್ಯ ಆರಂಭವಾಗಿದೆ ಅಂತ ತಿಳಿಸಿದ್ದಾರೆ. ಜೊತೆಗೆ ಹಳೆ ಗೇಟ್ಗಳನ್ನು ತೆಗೆದು ಹೊಸ ಗೇಟ್ಗಳನ್ನು ಅಳವಡಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾಗಿ ಅವರು ಮಾಹಿತಿ ನೀಡಿದ್ದಾರೆ. ಜಮಖಂಡಿ ತಹಶೀಲ್ದಾರ್ ಅನಿಲ್ ಬಡ್ಗೇರ್ ಮತ್ತು ರಬಕವಿ ಬನಹಟ್ಟಿ ತಹಶೀಲ್ದಾರ್ ಗಿರೀಶ್ ಅವರು ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಅಲ್ಲಿ ಉಪಸ್ಥಿತರಿದ್ದರು.
ಕಾರಣಗಳೇನು, ಹೇಗೆ ಅಂತಕ್ಕಂಥದ್ದು ನಾವು ಕೇಳಿದಾಗ, ಹಲವಾರು ವರ್ಷಗಳಿಂದ ಇರ್ತಕ್ಕಂಥ ಗೇಟ್ಗಳಲ್ಲಿ ಏರುಪೇರುಗಳಾಗಿರ್ತವೆ. ಇಮಿಡಿಯೇಟ್ ಸರಿಪಡಿಸ್ತಕ್ಕಂಥ ಕೆಲಸ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಹಾಗೂ ಮಾಡ್ತಾರೆ. ಗೇಟ್ಗಳನ್ನ ತೆಗೆದು, ಏನು ಕೆಳಗಡೆ ಇರುತ್ತೆ ಅದನ್ನ ತೆಗೆದು ಬೇರೆ ಗೇಟ್ ಹಾಕಬೇಕು. ಅದಕ್ಕೆ ಇನ್ನೂ ಎರಡೂವರೆ ತಾಸು ಬೇಕಾಗತ್ತೆ. ಅಂದಾಜು ಪಾಯಿಂಟ್ ಸೆವೆನ್ ಫೈವ್ ಮ್ಯಾಕ್ಸಿಮಮ್ ಅಷ್ಟು ನೀರು ನಮ್ಮದು ಪೋಲಾಗಿ ಹೋಗ್ಬೋದು. ಅದಕ್ಕಿಂತ ಹೆಚ್ಚಿಗೆ ನೀರೇನು ಹೋಗೋದಿಲ್ಲ. ಅದನ್ನು ತಡೆದು ಆದಷ್ಟು ಬೇಗ ಎರಡೂರಿಂದ ಮೂರು ತಾಸಿನಲ್ಲಿ ಆ ಗೇಟ್ ಹಾಕ್ತಕ್ಕಂಥ ಕೆಲಸ ನಮ್ಮ ಅಧಿಕಾರಿಗಳು ಮಾಡ್ತಾರೆ. ತೊಂದರೆ ಆಗ್ತದೆ.
ಅಲ್ಲಿ ಅಲ್ಲಿ ಇಂಟಿಮೇಟ್ ಮಾಡಿದ್ದಾರೆ ಸರ್.
ಅಂದ್ರೆ ಇನ್ನೂ ನಮ್ಮ ಕುಷನ್ ಇದೆ ಸರ್, ಆಲಮಟ್ಟಿ ಕುಷನ್ ಇದೆ.
ಆಲ್ಮೋಸ್ಟ್ ಆಲ್ ಇಲ್ಲಿಂದ ಇಂಟಿಮೇಷನ್ ಹೋಗಿದೆ.
ಎಷ್ಟು?
ಅದ್ರ ಜೊತೆಗೇನೆ ಅದನ್ನ ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲ ಕೆಳಗಡೆ ತಹಸೀಲ್ದಾರ್ಗಳಿಗೆ ಈಗಾಗಲೇ ತಿಳಿಸಿದ್ದಾರೆ.
ಈಗ ಚಿಕ್ಕ ಚಿಕ್ಕ ಪರ್ಸೆಂಟ್ ಬರುತ್ತೆ, ಅಲ್ಲಿಂದ ಗಲಗಲಿ ಬರುತ್ತೆ. ಕುಷನ್ ಇದೆ ಸರ್, ನೀರು ಸ್ಟೋರೇಜ್ ಆಗೋ ಕುಷನ್ ಇದೆ.
ಅದ್ರ ಜೊತೆಗೆ ಆದಷ್ಟು ಬೇಗ ಇದನ್ನ ಗೇಟ್ ಹಾಕ್ತಕ್ಕಂಥ ಕೆಲಸ.